ಕೊಡ್ತಾ ಇದ್ದೇನೆ. ಆ, ಹುಬ್ಬಳ್ಳಿಯಲ್ಲಿ ಪ್ರಸಿದ್ಧವಾದ ಸರಿಸುಮಾರು ಇನ್ನೂರು ವರ್ಷಕ್ಕಿಂತಲೂ ಹೆಚ್ಚು ಪುರಾತನವಾದ ತೊರವಿಗಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಇದೆ. ಜಾಗೃತ ರಾಯರ ಸನ್ನಿಧಾನ ಮತ್ತು ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರ ಸನ್ನಿಧಾನವೂ ಬಂದಿದೆ. ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮದ ಆಯೋಜನೆ ಮಾಡ್ತಾ ಇದ್ದಾರೆ. ಕೋಟಿ ರಾಜರ ಮಂತ್ರ, ರಾಯರ ಮಂತ್ರದ ಜಪದ ಆಯೋಜನೆಯನ್ನು ಮಾಡಿದ್ದಾರೆ. ಕಲಿಯುಗದ ಸಜ್ಜನರು, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂದ್ರೆ ಅದನ್ನ ರಾಜರು ರಾಯರು ಅಂತ ನಂಬಿದ್ದಾರೆ. ಸಜ್ಜನರಿಗೆ ಬರುವಂತಹ ಅನೇಕ ಕಷ್ಟ ನಷ್ಟಗಳ ಪರಿಹಾರ ಆಗ್ಬೇಕಾದ್ರೆ ರಾಜರನ್ನ ರಾಯರನ್ನ ಮೊರೆ ಹೋಗ್ಬೇಕು. ಸೂರ್ಯ ಚಂದ್ರರನ್ನ ಕಾಣದೇ ಇದ್ರೆ ದಿನವೇ ಇಲ್ಲ. ಹಾಗೆ ರಾಜರನ್ನ ರಾಯರನ್ನ ಮೊರೆ ಹೋಗದೆ ಇದ್ರೆ ನಮ್ಮ ಸಂಸಾರದಲ್ಲಿ ಕಷ್ಟ ನಷ್ಟಗಳ ಕತ್ತಲೆಯಲ್ಲೇ ಮುಳುಗಿರ್ಬೇಕಾಗ್ತದೆ. ನಾವು ದಿನವನ್ನೇ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಲ್ಲೇ ಕುಳಿತ ನಿಂತಂತ ಪ್ರತಿಯೊಬ್ಬ ಸಜ್ಜನರನ್ನ ನಾನು ಕೇಳ್ಕೊಳ್ತೇನೆ, ಒಂದು ಕೋಟಿ ರಾಯರ ರಾಜರ ಮಂತ್ರವನ್ನ ಸ್ತ್ರೀ ಪುರುಷರು, ಸ್ತ್ರೀ ಸಾಮಾನ್ಯರು ಕೂಡ ಇದನ್ನ ಜಪಿಸಿ ಅದರ ಸಮರ್ಪಣೋತ್ಸವದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ. ಅದು ಏಪ್ರಿಲ್ ತಿಂಗಳಿನ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ತಾರೀಕಿನ ದಿನ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಮಂತ್ರಾಲಯ ಮಠಾಧೀಶರಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು, ಸೋದೆ ವಾದಿರಾಜ ಮಠಾಧೀಶರಾದ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು ಸಾನ್ನಿಧ್ಯ ವಹಿಸಿ ರಾಜರ ರಾಯರ ಮಂತ್ರದ ಕೋಟಿ ಜಪ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕು. ನಿಮ್ಮ ಬಾಯಲ್ಲೂ ಕೂಡ ಐದೈದು ಬಾರಿ ಆ ಮಂತ್ರವನ್ನು ನಾನು ಹೇಳ್ತೇನೆ. ಹೇಳಿಬಿಟ್ರೆ ಅದರಿಂದಲೂ ಕೂಡ ಇವತ್ತು ಈ ಆರಾಧನೆಯ ಮತ್ತಷ್ಟು ದೇವರ ಅನುಗ್ರಹ, ರಾಜರ ರಾಯರ ಅನುಗ್ರಹ ಆಗ್ತದೆ, ಆಗ್ಲಿಕ್ಕೆ ಕಾರಣ ಆಗ್ತದೆ ಅಂತ ಕೇಳ್ಕೊಳ್ತಿದ್ದೇನೆ. ಶ್ರೀ ರಾಘವೇಂದ್ರಾಯ ನಮಃ.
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 ಶ್ರೀ ವಾದಿರಾಜಾಯ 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 ನಮಃ.
ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ಕೇಳ್ತೇನೆ. ಶ್ರೀಕೃಷ್ಣ.